Hi, hello, good evening, students. Welcome to Parishrama online classes. Today, let us we discuss about question tag. This is very important concept for all standards. So ಇವತ್ತಿನ ತರಗತಿಯಲ್ಲಿ ನಾವು ಏನ್ ಮಾಡ್ತಾ ಇದೀವಪ್ಪ ಅಂತಂದ್ರೆ, ಈ ಕ್ವಶನ್ ಟ್ಯಾಗ್ ಬಗ್ಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ. ಇದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ನಮಗೆ ಈ ಎಕ್ಸಾಮ್ದಲ್ಲಿ ವಿತಿನ್ ಸೆಕೆಂಡ್ದಲ್ಲಿ ಆನ್ಸರ್ ಅನ್ನ ನಾವು ಮಾಡ್ತಾ ಇದ್ದೀವಿ. ಹಾಗಾದರೆ ಅದು ಯಾವ ರೀತಿಯಾಗಿ ನಾವು ವಿತಿನ್ ಸೆಕೆಂಡ್ದಲ್ಲಿ ಆನ್ಸರ್ ಅನ್ನು ಕಲಿಬೇಕು ಅನ್ನೋದು ನಮ್ಮ ಪರಿಶ್ರಮ ಆನ್ಲೈನ್ ಕ್ಲಾಸಸ್ ದಲ್ಲಿ ನಾವು ಸ್ಕಿಲ್ಗಳ ಮುಖಾಂತರ ಹೇಳ್ಕೊಡ್ತಾ ಇದೀವಿ. ಅದು ಸಂಪೂರ್ಣವಾಗಿ ಕನ್ನಡದಲ್ಲಿ ವಿಶ್ಲೇಷಣೆ ಮಾಡಿ ಕೊಡ್ತಾ ಇದೀವಿ. ಯಾಕಂದ್ರೆ ಎಲ್ಲಾ ಮಕ್ಕಳಿಗೂ ಅರ್ಥ ಆಗಬೇಕೆಂಬುದು ಈ ನಮ್ಮ ಕ್ಲಾಸಿನ ಉದ್ದೇಶವಾಗಿರುತ್ತದೆ. ಹಾಗಾದ್ರೆ ಬನ್ನಿ ಮಕ್ಕಳೇ, ಇವತ್ತಿನ ತರಗತಿಯಲ್ಲಿ ನೋಡೇ ಬಿಡೋಣ ಕ್ವಶನ್ ಟ್ಯಾಗ್ ಬದಲು. ಸೊ ಹಾಗಾದ್ರೆ ಕ್ವಶನ್ ಟ್ಯಾಗ್ ಅಂದ್ರೆ ಏನು ಅನ್ನೋದರ ಬದಲು ತಿಳಿದುಕೊಳ್ಳೋಣ. ಕ್ವಶನ್ ಟ್ಯಾಗ್ ಅಂದ್ರೆ ಇದರ ಉತ್ತರವನ್ನು ಬರಿಬೇಕಾದ್ರೆ ನನಗೆ ಮೊದಲಿಗೆ ಏನ್ ಬೇಕಪ್ಪ ಅಂತಂದ್ರೆ ಹೆಲ್ಪಿಂಗ್ ವರ್ಬ್ಗಳು ಬೇಕಾಗ್ತಾವ. ಆ ಹೆಲ್ಪಿಂಗ್ ವರ್ಬ್ಗಳು ಯಾವ ಅನ್ನೋದನ್ನ ನಿಮ್ಗೂ ಗೊತ್ತದ, ನಮಗೂ ಗೊತ್ತದ. ಹೆಲ್ಪಿಂಗ್ ವರ್ಬ್ ಅಂದ್ರೆ ಸಹಾಯಕ ಕ್ರಿಯಾಪದಗಳು ಗೊತ್ತಿರಬೇಕು. ಸಹಾಯಕ ಕ್ರಿಯಾಪದಗಳು ಯಾವ ರೀ? So am, is, are, was, were, do, does, did, have, has, had, ಹೀಗೆ ಹಲವಾರು ರೀತಿಯಂತ ಇನ್ನೂ ಕೆಲವು ಹೆಲ್ಪಿಂಗ್ ವರ್ಬ್ಗಳು ನಮಗ ಅದಾವ್ರಿ. ಆಮೇಲೆ ನೆಕ್ಸ್ಟ್ ಇನ್ನೇನಪ್ಪಾ ಅಂತಂದ್ರೆ ಮಾಡೆಲ್ ಆಕ್ಸಿಲರಿ ವರ್ಬ್ಗಳು ಕೂಡ ಬರ್ತವೆ. ಸೊ ಆ ಒಂದು ಪ್ಯಾಟರ್ನ್ ಅನ್ನ ನಾವು ಮುಂದಿನ ಕ್ಲಾಸ್ ದಲ್ಲಿ ತಿಳ್ಕೊಳ್ಳೋಣ. ಸೊ ಬಟ್ ಈಗ ಏನ್ ಮಾಡೋಣಪ್ಪ ಅಂದ್ರೆ, ನಮ್ಮದೇ ಅಂತ ಒಂದು ಸ್ಕಿಲ್ಗಳ ಮುಖಾಂತರ ಕೆಲವು ಕಾನ್ಸೆಪ್ಟ್ಗಳು ಏನಪ್ಪಾ ಅಂದ್ರೆ ಉಚ- ಒಳ್ಳೆ ರೀತಿಯಲ್ಲಿ ನಾವು ಏನ್ ಮಾಡೋಣಪ್ಪ ಅಂದ್ರೆ ಒಂದು ಸ್ಕಿಲ್ ಗಳನ್ನ ಬಳಸ್ಕೊಂಡು ಆನ್ಸರ್ ಅನ್ನ ಹುಡ್ಕೊಡ್ಕೋಣ. ಸೊ ಇಲ್ಲಿ ಏನಪ್ಪಾ ಅಂದ್ರೆ ಒಂದು ವಾಕ್ಯವನ್ನ ಕೊಟ್ಟಿದ್ದಾರೆ ನಮಗೆ. ಇಲ್ಲಿ ಒಂದು ವಾಕ್ಯವನ್ನ ಏನ್ ಕೊಟ್ಟಿದ್ದಾರೆ ಅನ್ನೋದನ್ನ ನೋಡೋಣ. I go to school ಅನ್ನೋದನ್ನ ಕೊಟ್ಟಿದ್ದಾರೆ. ಇಲ್ಲಿ ನಮಗೆ ನಾ ಇದೇ ಹೇಳಿದಾಗ ಏನಾಗ್ಬೇಕು? ಸಹಾಯಕ ಕ್ರಿಯಾಪದ ಕೊಟ್ಟಿದಾರೋ ಇಲ್ಲ ಮೊದಲು ನೋಡ್ಕೋಬೇಕು. ಹಾಗಾದ್ರೆ ಅವ್ರು ಕೊಟ್ಟಿದಾರ? ಕೊಟ್ಟಿಲ್ಲ. ಎಲ್ಲಾದ್ರೂ ನೋಡ್ಕೊಳ್ಳಿ, ಸಹಾಯಕ ಕ್ರಿಯಾಪದ ಕೊಟ್ಟಿಲ್ಲ, ಆಮ್ ಇಲ್ಲ, ಈಸ್ ಇಲ್ಲ, ಆರ್ ಇಲ್ಲ, ವಾಸ್ ಇಲ್ಲ, ಏನೂ ಇಲ್ಲ. ಸೊ ಹಾಗಾದ್ರೆ ಕೊಟ್ಟಿಲ್ಲ ಅಂದ್ಮೇಲೆ ನಾನು ಏನ್ ಮಾಡ್ಬೇಕು ಅಂದ್ರೆ ಒಂದು ಸ್ಕಿಲ್ ಅನ್ನು ಉಪಯೋಗ ಮಾಡ್ಕೋಬೇಕು. ಕೊಟ್ಟಿಲ್ಲ ಅಂದ್ರೆ ಕಂಡು ಹಿಡ್ಕೋಬೇಕು. ಅದೇ ಅದ್ರ ಮುಖಾಂತರ ಅಂದ್ರೆ ಆಕ್ಷನ್ ವರ್ಡ್ಗಳ ಮುಖಾಂತರ ಕಂಡು ಹಿಡ್ಕೋಬೇಕು. ಹಾಗಾದ್ರೆ ಗೋ ಅನ್ನೋದು ನಮಗೆ ಆಕ್ಷನ್ ವರ್ಡ್ ಅಂದ್ರೆ ಮೇನ್ ವರ್ಬ್ ಆಗಿ ಕೆಲಸ ಮಾಡ್ತಾ ಇದೆ. ಇದು ವಿ ಒನ್ ಅಥವಾ ವಿ ಟು ಅನ್ನೋದನ್ನ ಕಂಡು ಹಿಡ್ಕೋಬೇಕು. ಹಾಗಾದ್ರೆ ಇದು ವಿ ಒನ್ ಅನ್ನೋದು ನಮಗೆ ನಿಮಗೆ ಎಲ್ಲರಿಗೂ ಗೊತ್ತಿದೆ. ಹಾಗಾದ್ರೆ ಇದು ವಿ ಒನ್ ಇದ್ದರೆ ಫೈನಲ್ ಆನ್ಸರ್ ನನಗೆ ಏನಾಗುತ್ತಪ್ಪ ಅಂದ್ರೆ ಡೂ ಮತ್ತು ಡಸ್ ದಿಂದ ಪ್ರಾರಂಭವಾಗುತ್ತೆ ಅನ್ನೋದನ್ನ ಗೊತ್ತಿರಬೇಕು. ಇದು ವಿ ಟು ಆಗಿದ್ದರೆ ನನಗೆ ಡಿಡ್ ದಿಂದ ಪ್ರಾರಂಭವಾಗುತ್ತೆ ಅಂತ ಗೊತ್ತಿರಬೇಕು. ಯಾಕಂದ್ರೆ ನನಗೆ ಆಪ್ಷನ್ಸ್ಗಳನ್ನು ಕೊಟ್ಟಿದ್ದಾರೆ, ನನಗೆ ಕಂಡು ಹಿಡ್ಕೊಳ್ಳೋಕೆ ಈಸಿ ಆಗುತ್ತೆ. ಕ್ವಶನ್ ಟ್ಯಾಗ್ ಅಂದ್ರೆ ಇದಕ್ಕೆ ನಾವೇನಪ್ಪ ಅಂದ್ರೆ ಸಹಾಯಕ ಕ್ರಿಯಾಪದಗಳಿಗೆ ನಾವು ಎನ್ ಓ ಟಿ ಎಂಬುದನ್ನ ಶಾರ್ಟ್ ಫಾರ್ಮ್ ಆಗಿ ಅಪಾಸ್ಟ್ ಎನ್ ಅಪಾಸ್ಟ್ರೋಫಿ ಟಿ ಎಂಬುದನ್ನ ಆಡ್ ಮಾಡದೆ ಟ್ಯಾಗ್ ಅಂತ ಕರಿತಾ ಹೋಗ್ತೀವಿ. ಹಾಗಾದ್ರೆ ನಾವೀಗ ಕಂಡು ಹಿಡ್ಕೊಳ್ಳೋಣ, ಆನ್ಸರ್ ಏನ್ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳೋಣ. ಇಲ್ಲಿ ನೋಡ್ರಿ, ನಮಗೆ ಇದು ವಿ ಒನ್ ಇರೋದ್ರಿಂದ ನನಗೇನಾಗುತ್ತೆ, ಇಲ್ಲಿ ಡೂ ಮತ್ತು ಡಸ್ ಆನ್ಸರ್ ಎರಡು ಬರ್ತಾವ. ಬಟ್ ಎರಡರಲ್ಲಿ ಒಂದು ಕರೆಕ್ಟ್ ಆಗ್ಬೇಕಾದ್ರೆ ನಾವ್ ಏನ್ ಮಾಡೋಣ? ಎರಡರಲ್ಲಿ ಒಂದು ಕರೆಕ್ಟ್ ಆಗ್ಬೇಕಾದ್ರೆ ನಾನು ಇನ್ನೂ ಒಂದು ಸ್ಕಿಲ್ ಅನ್ನ ಹೇಳ್ತೀನಿ. ಪ್ರನೌನ್ಸ್ಗಳು ಗೊತ್ತಿರ್ಬೇಕು. ಸೊ ಇಲ್ಲಿ ಪ್ರನೌನ್ಸ್ ಗಳಂದ್ರೆ I, we, you, You, he, she, it, they, ಈ ಎಂಟು ಪ್ರೊನೌನ್ಸ್ಗಳು ಗೊತ್ತಿರಬೇಕು. ಇದರಲ್ಲಿ ಸಿಂಗ್ಯುಲರ್, ಪ್ಲೂರಲ್ ಅಂತ ಬರ್ತವೆ, first person, second person, third person ಅಂತ ಬರ್ತವೆ. ಹಾಗಾದ್ರೆ ನಮಗೇನಪ್ಪ ಅಂದ್ರೆ ಇಲ್ಲಿ ನನಗೆ ಡಸ್ ಬರ್ಬೇಕಾದ್ರೆ ಇಲ್ಲಿ ಹಿ, she, it ಅಂದ್ರೆ ಥರ್ಡ್ ಪರ್ಸನ್ ಸಿಂಗ್ಯುಲರ್ ಬಂದ್ರೆ ಇವು ಮೂರು ಆರ್- ಆ, ಮೂರು ಏನಪ್ಪಾ ಅಂತಂದ್ರೆ ಥರ್ಡ್ ಪರ್ಸನ್ ಸಿಂಗ್ಯುಲರ್ ಇದ್ರೆ ಆನ್ಸರ್ ಡಸ್ ಬರುತ್ತೆ. ಇದಕ್ಕೆ ಎನ್ ಟಿ ಅನ್ನ ನಾನು ಟ್ಯಾಗ್ ಮಾಡ್ಬೇಕಾಗತ್ತೆ. ಆಮೇಲೆ ಈ ಟ್ಯಾಗ್ ಮಾಡಿದ ನಂತರ ಕೊಟ್ಟಂತಹ ಪ್ರನೌನ್ ಅನ್ನ ಅಥವಾ ಸಬ್ಜೆಕ್ಟ್ ದಲ್ಲಿ ಯಾರು ಇರ್ತಾರೋ ಅವರ ಪ್ರನೌನ್ ಅನ್ನ ನಾನು ಮುಂದೆ ಬರ್ಕೋಬೇಕಾಗತ್ತೆ. ಹಾಗಾದ್ರೆ ಇಲ್ಲಿ ನಮಗೆ ನೋಡೋಣ, ಈಗ ನಿಮಗೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದೀನಿ ಈಸಿ ಆಗುವಂಗೆ, ಯಾಕಂದ್ರೆ ನಮ್ಗೆ ಹೆಲ್ಪಿಂಗ್ ವರ್ಬ್ ಕೊಟ್ಟಿಲ್ಲ. ಹಾಗಾದ್ರೆ ಇಲ್ಲಿ ಏನ್ ಮಾಡೋಣ, ಕಣ್ಣು ಹಿಡ್ಕೊಂಡಿವಿ, ಇದು ವಿ ಒನ್ ಅದ. ವಿ ಒನ್ ಅಂದ್ರೆ ಯಾವ ಆನ್ಸರ್ ಬರ್ತಾವ್ರಿ? Do does ಬರುತ್ತೆ. ಡಸ್ ಬರ್ಬೇಕಾದ್ರೆ ನನಗೇನ್ ಬೇಕು? ಹಿ, she, it ಬೇಕು. ಹಾಗಾದ್ರೆ ಇಲ್ಲಿ ಹಿ, she, it ಇಲ್ಲ. ಹಾಗಾದ್ರೆ ಏನದ? ಐ ಅದ. ಹಾಗಾದ್ರೆ ನನಗೆ ಆನ್ಸರ್ ಏನಾಗುತ್ತಪ್ಪ ಅಂತಂದ್ರೆ ಡೂ ಬರುತ್ತೆ. ಇಲ್ಲಿ ಡೂ ಎಲ್ಲಿ ಅದನ್ನ ನಾನು ಐಡೆಂಟಿಫೈ ಮಾಡ್ಕೊಳ್ಳೋಣ. ಇಲ್ಲಿ ಡಿಡ್ ಅದ, ಇದು ಅಲ್ಲ ಆನ್ಸರ್. ಇದು ಡಸ್ ಅದ, ಇದು ಅಲ್ಲ ಆನ್ಸರ್. ಹಾಗಾದ್ರೆ ಇಲ್ಲಿ ಡೂ ಅದ, ಎನ್ ಟಿ ಆಡ್ ಮಾಡಿದೀವಿ. ಹಾಗಾದ್ರೆ this is the right answer. ಹಾಗಾದ್ರೆ ಇದನ್ನ ನಾವು ಬಿಟ್ಬಿಡೋಣ. ಸೊ ಹೀಗೆ ನಾವೇನಪ್ಪ ಅಂದ್ರೆ ಅಗ್ದಿ ಈಸಿಯಾಗಿ ಇದೇ ರೀತಿ ಏನ್ ಮಾಡ್ಪ ಅಂತಂದ್ರೆ ನಾವು ಕೆಲವು ವಾಕ್ಯಗಳನ್ನ ಏನ್ ಮಾಡ್ತಾ ಹೋಗೋಣಪ್ಪ ಅಂದ್ರೆ ಬರೆದು ನಿಮ್ಗೆ ನಾನು ತಿಳಿಸ್ತಾ ಹೋಗ್ತೀನಿ. ಸೊ ಇಲ್ಲಿ ಏನಪ್ಪಾ ಅಂತಂದ್ರೆ ಇಲ್ಲಿ ನಾನು ಇನ್ನೂ ಒಂದು ಎಕ್ಸಾಂಪಲ್ ಅನ್ನ ತೆಗೆದುಕೊಳ್ತೀನಿ. ಸೊ ಯಾವ ರೀತಿ ಎಕ್ಸಾಂಪಲ್ ಅಂತಂದ್ರೆ ಹಿ, she, it ಅನ್ನ ತೆಗೆದುಕೊಳ್ತೀನಿ. ಈಗ she writes a letter ಅಂತ ಅದ ರೀ. She writes a letter ಅಂತೇಳಿ ಬರುತ್ತೆ. ಇದಕ್ಕೆ ಆಪ್ಷನ್ಸ್ ಏನ್ ಮಾಡ್ತಾರಪ್ಪ ಅಂತಂದ್ರೆ ಅವರು ನಿಮಗೆ ಇಲ್ಲಿ ಮತ್ತೆ ಅದೇ ರೀತಿ ಆಪ್ಷನ್ಸ್ ಅನ್ನ ಕೊಡ್ತಾ ಹೋಗ್ತಾರೆ. Didn't she and B B options ಏನಪ್ಪಾ ಅಂದ್ರ ಡಸಂಟ್ she. Next ಏನಪ್ಪಾ ಅಂದ್ರ C answer don't I and D answer. ಇನ್ನೊಂದು ಡಿ ಆಪ್ಷನ್ ಏನ್ ಕೊಡ್ತಾರಪ್ಪ ಅಂತಂದ್ರೆ ಇಲ್ಲಿ ನಮ್ಗೆ ಯಾವ್ದೋ ಒಂದು ಬೇರೆ ರೀತಿ, ಸೊ ಅರಂಟ್ I ಅಂತ ಕೊಡ್ತಾ ಹೋಗ್ತಾರೆ. ಇವೆಲ್ಲದಕ್ಕೂ ಕ್ವಶನ್ ಮಾರ್ಕ್ ಇರುತ್ತೆ. ಸೊ ಹೀಗೆ ಏನಪ್ಪಾ ಅಂತಂದ್ರೆ ನಾವು ಈ ಒಂದು ವಿಭಿನ್ನ ರೀತಿಯ ವಾಕ್ಯಗಳನ್ನ ನೋಡ್ತಾ ಇದೀವಿ. ಇದೇ ಇಲ್ಲಿ ಐ ಇತ್ತು, I go to school ಇತ್ತು, she writes a letter ಅಂತೆ. ಹೆಲ್ಪಿಂಗ್ ವರ್ಬ್ ಕೊಟ್ಟಿದಾರೋ ಇಲ್ಲೋ ಫಸ್ಟ್ ಆಫ್ ಆಲ್ ಅದನ್ನೇ ನೋಡ್ಬೇಕು. Find the helping verbs. ಯಾಕಂದ್ರೆ ನಮಗೆ ಅದು ಗೊತ್ತಿತ್ತಂದ್ರೆ ನಾವು ಆರಾಮಾಗಿ ಈಸಿಯಾಗಿ ಆನ್ಸರ್ನ ಕಂಡುಹಿಡ್ಕೋಬಹುದು. ಹೆಲ್ಪಿಂಗ್ ವರ್ಬ್ ಕೊಟ್ಟಿಲ್ಲ, ಓಕೆ ಬನ್ನಿ. V one or V two, V one or V two, this is V one form. ಇದ್ರ ವಿ ಟು ಫಾರ್ಮ್ ರೋಟ್ ಬರುತ್ತೆ, ನಿಮ್ಗೆ ಗೊತ್ತಿದೆ. ಆಮೇಲೆ ವಿ ತ್ರೀ ಫಾರ್ಮ್ ರಿಟನ್ ಬರುತ್ತೆ. ಆ, ಇದ್ರ ವಿ ಒನ್ ಆದ್ರೆ ಆನ್ಸರ್ do ಮತ್ತು ಡಸ್ ಇರ್ತಾವ ಅಂತ ಹೇಳಿದೀನಿ. ಇವೆರಡು ಗೊತ್ತಿರಬೇಕು. ಹಾಗಾದ್ರೆ ಇಲ್ಲಿ ಸಿ ಸಿ ಇಟ್ಟಿದ್ರೆ ಆನ್ಸರ್ ಡಸ್. ಹಾಗಾದ್ರೆ ಇಲ್ಲಿ ಎಲ್ಲೈತೆ ಅನ್ನೋದನ್ನ ಫೈಂಡ್ ಔಟ್ ಮಾಡಿ. ಇಲ್ಲಿ ಡಿಡೆಂಟ್ ಅದ, ಇದು ಅಲ್ಲ. ಇಲ್ಲಿ ಡಸಂಟ್ ಆದ್ರೆ this is answer. ಯಾಕಂದ್ರೆ ಇದು ಡಸ್ ಬರುತ್ತೆ, ಎನ್ ಟಿ ಆಡ್ ಮಾಡಿದೀವಿ. ಡೋಂಟ್ ಅಂತೂ ಆಗುದಿಲ್ಲ, ನಿಮ್ಗೆ ಗೊತ್ತದ. ಇಲ್ಲಿ ಅರಂಟ್ ಅಂತೂ ಬರುದೇ ಇಲ್ಲ, ಯಾಕಂದ್ರೆ ಹೆಲ್ಪಿಂಗ್ ವರ್ಬ್ ಕೊಡ್ಲಿಲ್ಲ ಅಂದ್ರೆ ನಾವು ಆಕ್ಷನ್ ವರ್ಡ್ಸ್ ಕಡೆಗೆ ಹೋಗ್ತಾ ಇದೀವಿ. ಹಾಗಾದ್ರೆ ಆನ್ಸರ್ ವಿ ಒನ್ ಇದ್ದರೆ ಹಿ ಒಂದನ್ನ ತಿಳ್ಕೊಂಬಿಡಿ. ಇಲ್ಲಿ he she it ಇದ್ರೆ, ಇಲ್ಲಿ ವಿ ಒನ್ ಇದ್ರೆ ಆನ್ಸರ್ ಡಸ್. ಇಲ್ಲಿ he she it ಇರ್ಲಿಲ್ಲ, ಇಲ್ಲಿ ವಿ ಒನ್ ಇದ್ರೆ answer do. This is final answer. ಇದಕ್ಕೆ ಎನ್ ಟಿ ಆಡ್ ಮಾಡಿದ್ರೆ this is final. ಅದೇ ರೀತಿಯಾಗಿ ನಾವು ಇನ್ನೊಂದು ವಾಕ್ಯವನ್ನು ನೋಡ್ತಾ ಹೋಗೋಣ. ಯಾವುದೇ ರೀತಿಯಾಗಿ ವಾಕ್ಯವನ್ನು ನೋಡೋಣ ಅಂದ್ರೆ, ಇಲ್ಲಿ ನಮಗೆ he wrote he wrote a poem ಅಂತ ಕೊಟ್ರೆ ಅಂತ ತಿಳ್ಕೊರಿ. ಸೊ ಹಾಗಾದ್ರೆ he wrote ಅಂತ ಪೊಯಮ್ ಕೊಡ್ತಾರೆ. ನಮ್ಗೆ ಆಪ್ಷನ್ ಬೇಡ. ಆಪ್ಷನ್ ಬರ್ಲಾರ್ದ ಹೆಂಗ್ ಐಡೆಂಟಿಫೈ ಮಾಡ್ಕೊಳ್ಳೋಣ? ಆಪ್ಷನ್ ಬೇಡ ಅಂತ ತಿಳ್ಕೊರಿ, ಈಸಿಯಾಗಿ ಐಡೆಂಟಿಫೈ ಮಾಡೋದು. He wrote a letter, ಹಂಗಾದ್ರೆ write the question tag. ಇಲ್ಲಿ ಏನ್ ಕೊಟ್ಟಿದ್ದಾರೆ? ಹಾಗಾದ್ರೆ ನನಗೆ ಹೆಲ್ಪಿಂಗ್ ವರ್ಬ್ ಕೊಟ್ಟಿದಾರೋ? ಇಲ್ಲ. ಹಾಗಾದ್ರೆ ಏನ್ ಮಾಡೋಣ ಇವಾಗ? ಇಲ್ಲಿ ಇದು V one or V two ನಿಮ್ಗೆ ಗೊತ್ತಿದೆ. ಇದು V one or V two? V two form definitely. Wrote ಅನ್ನೋದು ವಿ ಟು ಫಾರ್ಮ್ ಇರುತ್ತೆ. ಹಾಗಾದ್ರೆ ವಿ ಟು ಫಾರ್ಮ್ ಇದ್ದರೆ ನೀವು ಯಾವುದೇ ರೀತಿಯಾದಂತ ಪ್ರೊನೌನ್, ಇಲ್ಲಿ ಐ ಇರ್ಲಿ, ವಿ ಇರ್ಲಿ, ಯು ಇರ್ಲಿ, ಹಿ, she, it, ಯಾವುದೇ ಇರ್ಲಿ, ಇಲ್ಲಿ ಯಾರೇ ಇರ್ಲಿ, ಇದು ವಿ ಟು ಇದ್ರೆ ಫೈನಲ್ ಆನ್ಸರ್ did ಆಗಿರುತ್ತೆ. ಯಾವುದೇ ಡೂನು ಬರಲ್ಲ, ಡಸ್ ಬರಲ್ಲ. ಯಾಕಂದ್ರೆ ಇದು ವಿ ಒನ್ ಇದ್ರೆ ಮಾತ್ರ ನೀವು do does ಹೋಗ್ಬೇಕು. ವಿ ಟು ಇದ್ರೆ did answer. ಹಾಗಾದ್ರೆ ಈ ಡಿಡ್ ಅನ್ನ ನೀವು ಹೆಂಗ್ ಬಳಕೆ ಮಾಡ್ಕೋಬೇಕು? ಡಿಡ್ ಇರುತ್ತೆ, ಡಿಡ್ ಬರ್ಕೊಳ್ಳೋದು, ಇದಕ್ಕೆ ಎನ್ ಟಿ ಆಡ್ ಮಾಡೋದು, ಇದು ಹಿ ಅನ್ನ ತಂದು ಇಲ್ಲಿ ಬರೋದು, ಕ್ವಶನ್ ಮಾರ್ಕ್ ಇಟ್ರೆ this is final answer. ಇದೇ ಕ್ವಶನ್ ಟ್ಯಾಗ್ ಅಂತೇಳಿ. ಇದು ಇದು ಏನಪ್ಪಾ ಅಂತಂದ್ರೆ ನಿಮಗೆ ಮೊದಲನೇ ಹಂತದ ಹೆಲ್ಪಿಂಗ್ ವರ್ಬ್ ಕೊಡದೇ ಇದ್ದಲ್ಲಿ ನಾನೇನ್ ಮಾಡ್ಕೋಬೇಕು? ಮೇನ್ ವರ್ಬ್ಗಳನ್ನ ಕಂಡುಹಿಡ್ಕೋಬೇಕು. ಅಂದ್ರೆ action word V one, V two. Sir, V three ಯಾಕೆ ಆಗಂಗಿಲ್ರಿ? ಯಾಕಂದ್ರೆ V three sir some time ಏನಾಗ್ತಾವ್ರಿ ಅಂದ್ರೆ, ಈಗ ಪ್ಲೇ, ಪ್ಲೇಡ್, ಪ್ಲೇಡ್ ಅಂದ್ರೆ ಈ ಪ್ಲೇಡ್ ಅನ್ನೋದು ವಿ ಟು ಆಕತಿ, ವಿ ತ್ರೀ ಆಕತಿ. ಇಲ್ಲಿ ನಾವ್ ಏನ್ ನೋಡ್ರಿ, ಇಲ್ಲಿ ಏನಾಗುತ್ತೆ? ಸೊ ಇಲ್ಲಿ ಪ್ಲೇಡ್ ಅನ್ನೋದು ಇದು ವಿ ಟು ಫಾರ್ಮ್, ಮತ್ತೆ ಪ್ಲೇಡ್ ಅನ್ನೋದು ವಿ ತ್ರೀ ಫಾರ್ಮ್ ಫಾರ್ಮ್ ಆಗುತ್ತೆ. ಹಾಗಾದ್ರೆ ಇದರಲ್ಲಿ ನಾವು ಹೆಂಗ್ ಯಾವ್ದು ವಿ ತ್ರೀ ಅಂತ ತಿಳ್ಕೊಬೇಕು ಅಂತ ತಿಳ್ಕೊಂಡ್ರೆ, ನಿಮಗೆ ವಿ ತ್ರೀ ಕೊಟ್ಟಿದ್ದರೆ ಕಂಪಲ್ಸರಿ ಹೆಲ್ಪಿಂಗ್ ವರ್ಬ್ ಕೊಟ್ಟಿರುತ್ತಾರೆ. This is final. Helping verb ಕೊಡದೇ ಇದ್ದರೆ ಅದು ವಿ ಟು ಫಾರ್ಮ್ ಆಗಿರುತ್ತದೆ. ನಾವು ಅದನ್ನ ಕೆಲವು ಎಕ್ಸಾಂಪಲ್ ಮುಖಾಂತರ ಬರಿತಾ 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 ಹೋದಂಗ ನಮಗೆಲ್ಲವೂ ಗೊತ್ತಾಗ್ತಾ ಹೋಗುತ್ತೆ. ಬೇಕಂದ್ರೆ ಅದನ್ನ ಇವಾಗ್ಲೇ ಕೂಡ ನಾನು ಬರೆದ ನಿಮ್ಗ ತೋರಿಸ್ತೀನಿ ನೆಕ್ಸ್ಟ್ ಪೇಜ್ ಅಲ್ಲಿ. ಸೊ ಈಗ ಏನಪ್ಪಾ ಅಂದ್ರ ಮೂರನೇ ಎಕ್ಸಾಂಪಲ್ ಅನ್ನ ತೆಗೆದುಕೊಳ್ಳೋಣ. ಇವಾಗ ಏನ್ ಮಾಡೋಣಪ್ಪ ಅಂದ್ರೆ, ಒಂದ್ ಎಕ್ಸಾಂಪಲ್ ಹೆಸರನ್ನ ಬರೀನ, ರವಿ ಅಂತಿದೆ. ಈಗ ನಾವ್ ಇದೇ ಹೇಳ್ದಂಗೆ ಏನಪ್ಪಾ ಅಂದ್ರೆ ಪ್ಲೇಡ್ ಅಂತ ಪದವನ್ನ ತೆಗೆದುಕೊಳ್ಳೋಣ. Ravi played cricket. Ravi played cricket. Ravi cricket ಆಡಿದ ಅಂತ ಹೇಳ್ತೀವಿ. ಹಾಗಾದ್ರೆ ಇದಕ್ಕೆ ಆಪ್ಷನ್ ಕೂಡ ನಮಗ್ ಬೇಡ ಬೇಡ. ಹೇಗೆ ಅಂದ್ರೆ ಇಲ್ಲಿ ನಾವೇನ್ ಹೇಳ್ತೀವಿ? ಹೆಲ್ಪಿಂಗ್ ವರ್ಬ್ ಕೊಟ್ಟಿದಾರ? ಇಲ್ಲ, ಕೊಟ್ಟೇ ಇಲ್ಲ. ಹಾಗಾದ್ರೆ V one or V two? ಇದು V two form. V three ಆಗ್ಬೇಕಾದ್ರೆ ಇಲ್ಲಿ ಹೆಲ್ಪಿಂಗ್ ವರ್ಬ್ ಇರುತ್ತೆ. ಅದು ಯಾವುದೇ ಅನ್ನೋದು ರೂಲ್ಸ್ ಆಮೇಲೆ ಹೇಳ್ತೀನಿ ನಿಮಗೆ. ಇದು V two form, V three form ಆಗ್ಬೇಕಾದ್ರೆ ಹೆಲ್ಪಿಂಗ್ ಆಗ್ಬೇಕು. ಹಾಗಾದ್ರೆ V two form. V two form ಅಂದ್ರೆ ಆನ್ಸರ್ did. ಹಾಗಾದ್ರೆ ಈ ಡಿಡ್ ಏನ್ ಮಾಡ್ಬೇಕು? N T. ಹಾಗಾದ್ರೆ ಇಷ್ಟು ನಾನು ತಿಳ್ಕೊಬೇಕು. ಆನ್ಸರ್ ಏನಾಗುತ್ತೆ? ಇಲ್ಲಿ ಯಾರು ಬೇಕಾದ್ರೆ ಇರ್ಲಿ, ಐ ಇರ್ಲಿ, ವಿ ಇರ್ಲಿ, ಯು ಇರ್ಲಿ, ಹಿ, she, it, they ಯಾರೇ ಇರ್ಲಿ. ಹಾಗಾದ್ರೆ ನನಗೆ ಆನ್ಸರ್ did N T. ಹಾಗಾದ್ರೆ ಈ ರವಿ ಇದ್ದದನ್ನ ನಾನು ಪ್ರನೌನ್ ಆಗಿ ಕನ್ವರ್ಟ್ ಮಾಡ್ಕೋಬೇಕು. ರವಿ ಇದ್ದದಂದ್ರೆ ಅಲ್ಲಿ ಏನಪ್ಪಾ ಅಂದ್ರೆ ಪುರುಷ ಇರೋದ್ರಿಂದ ಹಿ ಅಕ್ಕನೆ, ಆಮೇಲೆ ಏನಾದ್ರೂ ಸ್ತ್ರೀ ಇದ್ರೆ ಅಂದ್ರೆ ಸಿ ಅಕ್ಕಳೆ, ಆಮೇಲೆ ವಸ್ತು, ಪ್ರಾಣಿ, ಪಕ್ಷಿ ಏನಾದ್ರೂ ಇದ್ರೆ ಇಟ್ ಆಗುತ್ತೆ. ಬಹಳ ಜನ ಇದ್ರೆ, ಬಹಳ ಪ್ಲೂರಲ್ ಫಾರ್ಮ್ ಇದ್ರೆ ದೇ ಎಂಬ ಪದವನ್ನ ಬರ್ಕೋಬೇಕು. This is final answer. ಯಾಕಂದ್ರೆ ಇದು ವಿ ಟು ವಿ ತ್ರೀ ಹೆಂಗ್ ಕಂಡು ಹಿಡ್ಕೋಬೇಕು ಅನ್ನೋದನ್ನು ಕೂಡ ಇವಾಗ ನಾವು ತಿಳ್ಕೊಂಡಿವಿ. ಈ ರೀತಿಯಾಗಿ ಏನ್ ಮಾಡೋಣಪ್ಪ ಅಂತಂದ್ರೆ ನಾವು ಸ್ಕಿಲ್ಗಳ ಮುಖಾಂತರ ಹೋಗೋಣ. ಯಾಕಂದ್ರೆ ಇದಕ್ಕೆಲ್ಲ ಏನ್ ಬೇಕು, ಆಕ್ಚುಲಿ ಇದನ್ನೆಲ್ಲ ಕಲಿಬೇಕಾದ್ರೆ ಕಂಪಲ್ಸರಿ ಟೆನ್ಸ್ ಬೇಕು ಅಂತ ಎಲ್ಲಾ ಕ್ಲಾಸ್ದಲ್ಲಿ ಹೇಳ್ತಾರೆ. ಬಟ್ ನಮ್ಮ ಒಂದು ಪರಿಶ್ರಮ ಕ್ಲಾಸ್, ಪರಿಶ್ರಮ ಆನ್ಲೈನ್ ಕ್ಲಾಸ್ ದಲ್ಲಿ ನಾವೇನ್ ಹೇಳ್ತಾ ಇದೀವಿ, ಬರೀ ನಮಗ್ V one V two V three ಬಂದ್ರೆ ಸಾಕ್ರಿ, ಹೆಲ್ಪಿಂಗ್ ವರ್ಬ್ ಗೊತ್ತಿದ್ರೆ ಸಾಕ್ರಿ, ಆನ್ಸರ್ ಫೈನಲ್ ಆಗಿ ಬಂದ್ಬಿಡ್ತದ್ರಿ. ಸೊ ಇದು ಏನಪ್ಪಾ ಅಂತಂದ್ರೆ ಈಸಿಯಾಗಿ ನಾವು ಇಂಗ್ಲಿಷ್ is very easy ಅನ್ನೋದನ್ನ ನಾವು ತಿಳ್ಕೊಬೇಕು. ಯಾಕಂದ್ರೆ ತಿಳ್ಕೊಂಡಾಗ ನಮ್ಗೆ ಏನಾಗುತ್ತಪ್ಪ ಅಂದ್ರೆ ಆನ್ಸರ್ ಸಿಗ ಈಸಿಯಾಗಿ ಸಿಗ್ತಾ ಹೋಗುತ್ತೆ. ಫಸ್ಟ್ ಆಫ್ ಆಲ್ ನಾವ್ ಏನ್ ಮಾಡ್ಬೇಕು, ಧೈರ್ಯ ಮಾಡ್ಬೇಕು. ಯಾಕಂದ್ರೆ ಧೈರ್ಯ ಇರ್ಲಿಲ್ಲ ಅಂದ್ರೆ ಏನು ಆಗಲ್ಲ. ಸೊ ಇಂಗ್ಲಿಷ್ ದಲ್ಲಿ ಒಂದ್ ಮಾತನ್ನ ಹೇಳ್ತಾರೆ, ಏನಪ್ಪಾ ಅಂತಂದ್ರೆ if you have courage you can do anything in our life. ಅಂದ್ರೆ ಇಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಧೈರ್ಯ ಇದ್ರೆ ಮಾತ್ರ ನಾವು ಮುಂದೆ ಹೋಗ್ತೀವಿ, ಧೈರ್ಯ ಇಲ್ಲ ಅಂದ್ರೆ ಏನೂ ಆಗಲ್ಲ. ಹಂಗೆ ನಮ್ಗೆ ಏನಪ್ಪಾ ಅಂದ್ರೆ ಅದ್ರ ಜೊತೆಗೆ ಎಫರ್ಟ್ ಬೇಕು. ಎಫರ್ಟ್ ಯಾಕಂದ್ರೆ ಅದು ಇರ್ಲಿಲ್ಲ ಅಂದ್ರೆ ಅದು ಕೂಡ ಏನು ಮಾಡಕ್ಕಾಗಲ್ಲ. ಯಾಕಂದ್ರೆ without hard work, without dedication we can not do anything. So ಅನ್ನೋದನ್ನ ಕೂಡ ನಾವು ಈ ಮುಖಾಂತರ ಕ್ವಶನ್ ಟ್ಯಾಗ್ ದಲ್ಲಿ ಇನ್ನೂ ಕೆಲವು ರೀತಿ ಪ್ಯಾಟರ್ನ್ಗಳು ಅದಾವ್ರಿ. ಅಂದ್ರೆ ಏನು, ಮಾಡಲ್ ಆಕ್ಸಿಲರಿ ಅವ್ರು ಕೊಟ್ಟಾಗ ಏನ್ ಮಾಡ್ಬೇಕು, ಯಾಕಂದ್ರೆ ಮಾಡಲ್ ಆಕ್ಸಿಲರಿ ಬಂದ್ರೆ ನಿಮ್ಗೆ ಗೊತ್ತದ ಹೇಗಿರ್ತಾವ ಅನ್ನೋದು. ಸೊ ಈ ರೀತಿ ನಾವ್ ಏನ್ ಮಾಡ್ಬೇಕಾಗುತ್ತೆ, ಇಲ್ಲಿ ಎಕ್ಸಾಂಪಲ್ಗಳ ಮುಖಾಂತರ ನಾವು ನೋಡ್ತಾ ಇದೀವಿ. ಸೊ ಈಗ ಏನಿರುತ್ತೆ, ಡೂ ಮತ್ತು ಡಸ್ ಅಂದ್ರೆ do, does, did ಹೇಗೆ ಐಡೆಂಟಿಫೈ ಮಾಡಬೇಕು, ಹೇಗೆ ಉತ್ತರವನ್ನು ಕಂಡುಕೋಬೇಕು ಅಂದ್ರೆ ನಾವೀಗ ಹೇಳ್ತಾ ಇದ್ದೀನಿ ನಿಮಗೆ ಇನ್ನೊಮ್ಮೆ. ಇಲ್ಲಿ ವಿ ಒನ್ ಮತ್ತು ವಿ ಟು, ಇಲ್ಲಿ ವಿ ಒನ್ ಇದ್ರೆ do, does, this is final answer. ಆ ವಿ ಟು ಇದ್ರೆ did. Sir ಇಲ್ಲಿ ಮತ್ತೆ ಪ್ರೊನೌನ್ ಏನು ಆಡ್ ಆಗಲ್ಲ ಅನ್ರಿ. ಇಲ್ಲಿ ಇದಕ್ ಬಂದ್ರೆ ಏನಾಗುತ್ತೆ, ಇಲ್ಲಿ I, we, you, they, so ಇವುಗಳು ಬರ್ಬೇಕು. ಡಸ್ ಏನಾಗಬೇಕು, ಹಿ, she, it. So ಇದು ಏನಾಗುತ್ತಪ್ಪ ಅಂತಂದ್ರೆ ನಮಗೆ ವಿ ಒನ್ ಇದ್ದಾಗ ಆನ್ಸರ್ ಕಂಡು ಹಿಡ್ಕೊಳ್ಳೋದ್ರಿ. ಇನ್ನು ವಿ ಟು ಇತ್ತಂದ್ರೆ ಡೆಫಿನೆಟ್ಲಿ ಇಲ್ಲಿ ಯಾವುದೇ ಪ್ರೊನೌನ್ ಬರ್ಲಿ, ಎಲ್ಲಾ ಪ್ರೊನೌನ್ಗೂ ಇದು ಒಂದೇ ಆನ್ಸರ್ ಆಗಿರುತ್ತೆ. ಇವೆಲ್ಲಾ ಪ್ರೊನೌನ್ಗೂ ಇದು ಒಂದೇ ಆನ್ಸರ್ ಆಗಿರುತ್ತೆ. ಯಾಕಂದ್ರೆ ವಿ ಟು ಬಂದ್ರೆ ಈಸಿ ಆನ್ಸರ್ ಐಡೆಂಟಿಫೈ ಮಾಡಬಹುದು. ಸೊ ಇದು ನಿಮಗೆ ಕ್ವಶನ್ ಟ್ಯಾಗ್ ಅಂದ್ರೆ ಹೆಲ್ಪಿಂಗ್ ವರ್ಬ್ ಕೊಡದೇ ಇದ್ದಾಗ ನಾನು ಏನ್ ಮಾಡ್ಬೇಕು, what we have to do, what we should do ಅನ್ನೋದನ್ನ ಕಲಿಬೇಕಾಗ್ತದ. ಸೊ ಇದು ಒಂದನೇ ಪ್ಯಾಟರ್ನ್ ಅಂತ ಹೇಳ್ತೀವಿ. ಸೊ ಇವತ್ತಿನ ತರಗತಿಯಲ್ಲಿ ನಾವು ಮೊದಲನೇ ಸ್ಟೆಪ್ ಅನ್ನ ಸೊ ಈಸಿ ಹೇಗೆ ಕಂಡುಹಿಡ್ಕೋಬೇಕು ಅಂದ್ರೆ ಈಸಿಯಾಗಿ ಹೇಗೆ ಬರೀಬೇಕು ಅನ್ನೋದು ತಿಳ್ಕೊಂಡಿದೀವಿ. ಸೊ ಇದು ಏನಪ್ಪಾ ಅಂದ್ರೆ ನೆಕ್ಸ್ಟ್ ತರಗತಿಯಲ್ಲಿ ಇದರ ಮುಂದಿನ ಆ, ಒಂದು ಸ್ಟೆಪ್ ಅಂದ್ರೆ ಮುಂದಿನ ಹಂತ ಹೆಲ್ಪಿಂಗ್ ವರ್ಬ್ ಕೊಟ್ಟಾಗ ಯಾವ ರೀತಿಯಾಗಿರುತ್ತೆ, ಇದಕ್ಕಿಂತ ಈಸಿ ಹೆಲ್ಪಿಂಗ್ ವರ್ಬ್ ಕೊಟ್ರೆ ಇದಕ್ಕಿಂತ ಈಸಿ ಆಗಿರುತ್ತೆ. ಸೊ ಆ ತರಗತಿಯನ್ನ ನಾನು ಇನ್ನು ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನಿಮಗೆ ಹೇಳ್ತಾ ಇದ್ದೇನೆ. Thank you, bye. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನಮ್ಮ ಪರಿಶ್ರಮ ಆನ್ಲೈನ್ ಕ್ಲಾಸಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.